ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಭಾರತ ದೇಶದಲ್ಲಿ ಇದ್ದ ಪಾಕಿಸ್ತಾನದ ಪ್ರಜೆಗಳು ಪಾಕಿಸ್ತಾನಕ್ಕೆ ಹೋಗಬೇಕು ಎಂಬ ಡೆಡ್ ಲೈನ್ ಇವತ್ತು ಎಂಡ್ ಆಗುತ್ತೆ. Forty eight hours deadline complete ಆಗಿದೆ. ಪಾಕ್ ಪ್ರಜೆಗಳು ಈಗ ಪಾಕಿಸ್ತಾನಕ್ಕೆ ವಾಪಸ್ ಹೋಗ್ತಾ ಇದ್ದಾರೆ. ಸ್ನೇಹಿತರೆ, ಟಿವಿ ನ್ಯೂಸ್ ಪೇಪರಲ್ಲಿ ಒಂದು ಸುದ್ದಿ ವೈರಲ್ ಆಗ್ತಾ ಇದೆ, ಇವತ್ತು ರಾತ್ರಿ ಅಥವಾ ನಾಳೆ ಯುದ್ಧ ಆರಂಭ ಆಗುತ್ತೆ ಅಂತ. ಎಸ್, ಹೌದು ಸ್ನೇಹಿತರೆ, ಈ ವೈರಲ್ ಸುದ್ದಿಗಳು ನಿಜ ಎಂಬಂತೆ ಕಳೆದ ಎರಡು ದಿನಗಳಿಂದ ಬಾರ್ಡರ್ಗಳಲ್ಲಿ ಮಿಲಿಟರಿ ಜಮಾವಣೆ ಆಗ್ತಾ ಇದೆ. ಎರಡು ದೇಶಗಳು ಅಲ್ಟ್ರಾ ಪ್ರೋ ಹೈ ಅಲರ್ಟ್ ಆಗಿದೆ. ಒಂದು ಕಡೆ ಭಾರತ ದೇಶ ನಾವು ಯುದ್ಧಕ್ಕೆ ರೆಡಿ, ಯಾವ ಸಮಯದಲ್ಲಿ ಬೇಕಾದ್ರೂ ನಾವು ಯುದ್ಧ ಮಾಡ್ತೇವೆ ಅಂತ ಕುತ್ಕೊಂಡಿದೆ. ಆ ಕಡೆಯಿಂದ ಪಾಕಿಸ್ತಾನ ಯುದ್ಧ ಮಾಡೋದಕ್ಕೆ ಹೆದರ್ತಾ ಇದೆ. ಭಾರತ ದೇಶ ಈಗ ಎಷ್ಟರ ಮಟ್ಟಿಗೆ ರೆಡಿ ಇದೆ ಅಂತಂದರೆ, ಏರ್ ಫೋರ್ಸ್ ರೆಡಿ ಇದೆ, ಲ್ಯಾಂಡ್ ಮಿಲಿಟರಿ ರೆಡಿ ಇದೆ, ನೌಕಾ ಪಡೆಗಳು ರೆಡಿಯಾಗಿ ನಿಂತಿದೆ. ಜಸ್ಟ್ ಒಂದು ಪರ್ಮಿಷನ್ಗೆ ಕಾಯ್ತಾ ಇದ್ದಾರೆ ಅಷ್ಟೇ. ಸ್ನೇಹಿತರೆ, ಅಫಿಷಿಯಲ್ ನನ್ನ ಫೇಸ್ಬುಕ್ ಪೇಜ್ sudheendra explorer ಅನ್ನು ನೀವಿನ್ನೂ ಫಾಲೋ ಆಗಿಲ್ಲ ಅಂದರೆ ಈಗಲೇ ಫಾಲೋ ಆಗಿ. Sudheendra Explorer page link description ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಯುದ್ಧ ಆಗಬಹುದು ಎಂಬುದಕ್ಕೆ ಮತ್ತೊಂದು ಸಾಕ್ಷಿ ಏನಪ್ಪಾ ಅಂತಂದರೆ, ಭಾರತ ದೇಶದ ವಾರ್ನಿಂಗಿಗೆ ಹೆದರಿ ಪಾಕ್ ಸೇನೆ ಮುಖ್ಯಸ್ಥ ತನ್ನ ಕುಟುಂಬದೊಂದಿಗೆ ಇಂಗ್ಲೆಂಡ್ ದೇಶಕ್ಕೆ ಹಾರಿ ಹೋಗಿದ್ದಾನೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಭಾರತ ದೇಶಕ್ಕೆ ಹೆದರಿ ಪಾಕಿಸ್ತಾನದ ಅಧಿಕಾರಿಗಳು ಓಡಿ ಹೋಗ್ತಾರೆ ಅಂತಂದ್ರೆ ಅದು ಎಲ್ಲಿಗೆ ಹೋಗ್ತಾರೆ ಗೊತ್ತಾ? ಯುನೈಟೆಡ್ ಕಿಂಗ್ಡಮ್ ಅಂದರೆ ಇಂಗ್ಲೆಂಡ್ಗೆ. ಇಂಗ್ಲೆಂಡ್ ಒಂದು ಕಾಲದಲ್ಲಿ ಕ್ರಿಶ್ಚಿಯನ್ ದೇಶವಾಗಿತ್ತು, ಆದರೆ ಈಗ ಇಂಗ್ಲೆಂಡ್ ಸಂಪೂರ್ಣವಾಗಿ ಮುಸ್ಲಿಂ ದೇಶವಾಗಿ ಬದಲಾಗ್ತಾ ಇದೆ. ಎರಡನೇ ಪಾಕಿಸ್ತಾನ ಅಂತ ಹೇಳಿದರೂ ತಪ್ಪಾಗಲ್ಲ. ಯುನೈಟೆಡ್ ಕಿಂಗ್ಡಮ್ಗೆ ಈ ಒಂದು ಗತಿ ಬರಬಾರ್ದಾಗಿತ್ತು, ಬಂದಿದೆ. ಏನು ಮಾಡೋಕೆ ಸಾಧ್ಯ ಇಲ್ಲ, ಅವರೇ ಮಾಡಿಕೊಂಡಿರುವ ಈ ಒಂದು ಪರಿಸ್ಥಿತಿ. ಇವತ್ತು ಅಥವಾ ನಾಳೆ ಒಳಗಡೆ ಯುದ್ಧ ಆರಂಭ ಆದರೂ ಆಗಬಹುದು. ಹಾಗಾದರೆ ಯುದ್ಧ ಆದರೆ ಭಾರತ ದೇಶದ ಮೇಲೆ ಏನೇನು ಪರಿಣಾಮ ಬೀಳುತ್ತೆ ಅಂತ ಗೊತ್ತಾದರೆ ಖಂಡಿತ ಶಾಕ್ ಆಗ್ತೀರಾ. ನೀವು ಯಾರು ಊಹೆನೂ ಮಾಡೋಕೆ ಸಾಧ್ಯವಿಲ್ಲದ ರೀತಿಯಲ್ಲಿ ಒಂದು ಬದಲಾವಣೆ ಖಂಡಿತ ಆಗುತ್ತೆ. ಸ್ನೇಹಿತರೆ, ಒಂದು ವೇಳೆ ಯುದ್ಧ ಏನಾದರೂ ಆರಂಭ ಆಗಿಬಿಡ್ತು ಅಂತಂದ್ರೆ ಕೇವಲ ಜಮ್ಮು ಕಾಶ್ಮೀರದ ಬಾರ್ಡರ್ ಕಡೆ ಯುದ್ಧ ಆರಂಭ ಆಗಲ್ಲ. ಈ ಪಾಕ್ ದೇಶಕ್ಕಿಂತ ಭಾರತ ದೇಶ ತುಂಬಾ ಅಂದ್ರೆ ತುಂಬಾ ದೊಡ್ಡದಿದೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ Jammu Kashmir ಭಾರತ ದೇಶದ ಮೇಲ್ಭಾಗದಲ್ಲಿ ಇದೆ. ಕೇವಲ ಈ ಒಂದು ಪ್ರದೇಶದಿಂದ ನಾವು ಅಟ್ಯಾಕ್ ಮಾಡೋದಕ್ಕೆ ಸಾಧ್ಯವಿಲ್ಲ. ನಾವು ಜಮ್ಮು ಕಾಶ್ಮೀರದ ಕಡೆಯಿಂದ ಯುದ್ಧ ಆರಂಭ ಮಾಡಿದ್ರೆ ಅವರು ಕರಾಚಿಯಿಂದ ಯುದ್ಧ ಆರಂಭ ಮಾಡುವ ಸಾಧ್ಯತೆ ಇದೆ. ಪಾಕ್ ಏನಾದರೂ ಕರಾಚಿಯಿಂದ ಯುದ್ಧ ಆರಂಭ ಮಾಡಿದ್ರೆ ಮೊದಲು ಎಫೆಕ್ಟ್ ಆಗೋದು ಗುಜರಾತ್. ಯಾಕಪ್ಪ ಅಂದ್ರೆ ಗುಜರಾತ್ ಮೇಲ್ಭಾಗದಲ್ಲಿ ಕರಾಚಿ ಬರುತ್ತೆ. ಇದ್ರ ಜೊತೆ ಮತ್ತೊಂದು ರಾಜ್ಯ ಕೂಡ ಎಫೆಕ್ಟ್ ಆಗುತ್ತೆ. ಅದು ಯಾವ್ದಪ್ಪ ಅಂತಂದ್ರೆ ರಾಜಸ್ಥಾನ್. ಪಾಕ್ ದೇಶ ಮೊದಲೇ ಕಳ್ಳ ದೇಶ. ಸಮುದ್ರದ ಕಳ್ಳ ಮಾರ್ಗದಿಂದ ಗುಜರಾತ್ ದಾಟಿ ಮುಂಬೈ ಮೇಲೆ ಅಟ್ಯಾಕ್ ಮಾಡಬಹುದು. ಹಾಗೆ ಗೋವಾ ಮತ್ತು ಕರ್ನಾಟಕದ ಮಂಗಳೂರು, ಕೇರಳದ ಮೇಲೂ ಕೂಡ ಅಟ್ಯಾಕ್ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಕೇಂದ್ರ ಸರ್ಕಾರ ಪಂಜಾಬ್, ರಾಜಸ್ಥಾನ್, ಗುಜರಾತ್, ಮುಂಬೈ, ಗೋವಾ, ಕರ್ನಾಟಕ ಮತ್ತು ಕೇರಳ ಇಷ್ಟೂ ರಾಜ್ಯಗಳಿಗೂ ಹೈ ಅಲರ್ಟ್ ಆಗಿರೋದಕ್ಕೆ ಹೇಳಿದ್ದಾರೆ. ಈ ಪಾಕ್ ಸಮುದ್ರದ ಮೂಲಕ ಅಟ್ಯಾಕ್ ಮಾಡಬಾರದು ಅಂತ ನಮ್ಮ ಭಾರತ ದೇಶದ ನೌಕಾಪಡೆ ಸಖತ್ ಮಾಸ್ಟರ್ ಪ್ಲಾನ್ ಮಾಡಿದ್ದಾರಂತೆ. ಸಮುದ್ರದ ಮೂಲಕ ಏನಾದರೂ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಪಾಕ್ ಉಡೀಸ್ ಅಂತ ಹೇಳಲಾಗ್ತಿದೆ. ಸ್ನೇಹಿತರೆ, ಒಂದು ವೇಳೆ ಯುದ್ಧ ಏನಾದರೂ ಆರಂಭ ಆದರೆ ಕಾಶ್ಮೀರದ ನಿಯಂತ್ರಣ ರೇಖೆ ಎಲ್ ಒ ಸಿ ಮತ್ತು ಬಹುಶಃ ಅಂತಾರಾಷ್ಟ್ರೀಯ ಗಡಿಯಲ್ಲಿಯೂ ಕೂಡ ತೀವ್ರವಾದ ಹೋರಾಟ ನಡೆಯಲಿದೆ. ಸ್ನೇಹಿತರೆ, ಮೋಸ್ಟ್ ವೆರಿ ಇಂಪಾರ್ಟೆಂಟ್ ಮ್ಯಾಟರ್ ಏನಪ್ಪಾ ಅಂತಂದ್ರೆ ಭಾರತ ಮತ್ತು ಪಾಕ್ ದೇಶ ಎರಡೂ ದೇಶಗಳು ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಭಾರತ ದೇಶ ಮತ್ತು ಪಾಕ್ ದೇಶದ ಮಧ್ಯೆ ಯುದ್ಧ ಏನಾದರೂ ಆರಂಭ ಆದರೆ ಭಾರತ ದೇಶ ಮೊದಲು ನ್ಯೂಕ್ಲಿಯರ್ ವೆಪನ್ಸ್ಗಳನ್ನು ಯೂಸ್ ಮಾಡೋ ಹಾಗಿಲ್ಲ, ಅಂದರೆ ಉಪಯೋಗಿಸೋದಕ್ಕೆ ಸಾಧ್ಯವಿಲ್ಲ. ಆದರೆ ಪಾಕಿಸ್ತಾನ ಮೊದಲು ನ್ಯೂಕ್ಲಿಯರ್ ವೆಪನ್ಸ್ ಅನ್ನು ಯೂಸ್ ಮಾಡ್ಬೋದು. ಕೇಳೋದಕ್ಕೆ ವಿಚಿತ್ರವಾಗಿದೆ, ಆದರೆ ಇದು ಖಂಡಿತ ಸತ್ಯ. ಭಾರತ ದೇಶದ ನ್ಯೂಕ್ಲಿಯರ್ ಪಾಲಿಸಿ ವಿಚಿತ್ರವಾಗಿದೆ. ಅದು ವಿಡಿಯೋದ ಕೊನೆಯಲ್ಲಿ ಏನಂತ ಹೇಳ್ತೇನೆ. ಒಂದು ವೇಳೆ ಪರಮಾಣು ಸಂಘರ್ಷ ಏನಾದರೂ ಎದುರಾದರೆ ಭಾರತ ದೇಶವೇ ಮೇಲುಗೈ ಸಾಧಿಸುತ್ತೆ. ಯಾಕಪ್ಪ ಅಂತಂದ್ರೆ ಮಾಡರ್ನೈಸ್ಡ್ ವೆಪನ್ಸ್ ಇದೆ, ಫುಲ್ಲಿ ಅಪ್ಡೇಟೆಡ್ ಪರಮಾಣು ವೆಪನ್ಸ್ ಕೂಡ ನಮ್ಮ ಭಾರತ ದೇಶದಲ್ಲಿ ಇದೆ. ಯುದ್ಧದ ಸಮಯದಲ್ಲಿ ಭಾರತ ದೇಶದ ದೊಡ್ಡ ದೊಡ್ಡ ನಗರವಾದ ದೆಹಲಿ, ಮುಂಬೈ, ಬೆಂಗಳೂರು, ಚೆನ್ನೈನಂತಹ ಪ್ರಮುಖ ನಗರಗಳು ಮತ್ತು ರಕ್ಷಣಾ ಕೇಂದ್ರಗಳ ಮೇಲೆ ಕ್ಷಿಪಣಿ ದಾಳಿ ಆಗುವ ಸಾಧ್ಯತೆ ಇರುತ್ತೆ ಮತ್ತು ಡ್ರೋನ್ ಅಟ್ಯಾಕ್ ಕೂಡ ಆಗಬಹುದು. ಹಾಗಾಗಿ ತುಂಬ ಹುಷಾರಿಂದ ಭಾರತ ದೇಶ ಯುದ್ಧದ ಸಮಯದಲ್ಲಿ ಡೀಲ್ ಮಾಡಬೇಕಾಗಿದೆ. ಇಂಡಿಯಾ ಪಾಕಿಸ್ತಾನ ಮಿಲಿಟರಿ ಕಂಪ್ಯಾರಿಸನ್ ನೋಡೋದಾದ್ರೆ ಸಕ್ರಿಯ ಭಾರತೀಯ ಯೋಧರು ಹದಿನಾಲ್ಕು ಲಕ್ಷದ ಐವತ್ತು ಸಾವಿರ, ಪಾಕಿಸ್ತಾನದವರು ಆರು ಲಕ್ಷದ ಐವತ್ತು ಸಾವಿರ. ಮೀಸಲಿಟ್ಟಿರುವ ಯೋಧರು ಹನ್ನೊಂದು ಲಕ್ಷದ ಐವತ್ತು ಸಾವಿರ, ಪಾಕಿಸ್ತಾನ ಐದು ಲಕ್ಷದ ಐವತ್ತು ಸಾವಿರ. ಭಾರತ ದೇಶದ ಯುದ್ಧ ಟ್ಯಾಂಕರ್ಗಳ ಸಂಖ್ಯೆ ನಾಲ್ಕು ಸಾವಿರದ ಐನೂರು ಇದೆ, ಪಾಕಿಸ್ತಾನ ಎರಡು ಸಾವಿರದ ನಾನ್ನೂರು ಇದೆ. ಯುದ್ಧ ಪಿರಂಗಿಗಳ ಸಂಖ್ಯೆ ಭಾರತ ದೇಶ ನಾಲ್ಕು ಸಾವಿರದ ಇನ್ನೂರಿದೆ, ಪಾಕಿಸ್ತಾನ ಸಾವಿರದ ಎಂಟುನೂರಿದೆ. ಯುದ್ಧದ ರಾಕೆಟ್ ಲಾಂಚರ್ಸ್ ಭಾರತ ದೇಶದಲ್ಲಿ ಇನ್ನೂರ ಎಪ್ಪತ್ತಿದೆ, ಪಾಕಿಸ್ತಾನದಲ್ಲಿ ನೂರ ಮೂವತ್ತೈದಿದೆ. ಭಾರತ ದೇಶದಲ್ಲಿ ಸಾಕಷ್ಟು ಮಿಲಿಟರಿ ಸ್ಪೆಷಲ್ ಫೋರ್ಸಸ್ಗಳು ಕಂಡುಬರುತ್ತೆ. ಪಾಕಿಸ್ತಾನದಲ್ಲಿ ಕೇವಲ ಒಂದೇ ಒಂದು ಸ್ಪೆಷಲ್ ಫೋರ್ಸ್ ಇದೆ, ಅದು S S G special force ಅಂತ. ಯುದ್ಧ ವಿಮಾನಗಳು ಭಾರತ ದೇಶದಲ್ಲಿ ಆರುನೂರ ಐವತ್ತಿದೆ, ಪಾಕಿಸ್ತಾನದಲ್ಲಿ ನಾನೂರ ಐವತ್ತಿದೆ. ಸ್ಪೆಷಲ್ ಯುದ್ಧದ ಈ ಹೆಲಿಕಾಪ್ಟರ್ ಭಾರತ ದೇಶದಲ್ಲಿ ನಲವತ್ತು, ಪಾಕಿಸ್ತಾನದಲ್ಲಿ ಇಪ್ಪತ್ತೈದು. ಸಾರಿಗೆ ಯುದ್ಧ ವಿಮಾನಗಳು ಭಾರತ ದೇಶದಲ್ಲಿ ಇನ್ನೂರ ಐವತ್ತಿದೆ, ಪಾಕಿಸ್ತಾನದಲ್ಲಿ ನೂರಿದೆ. ಭಾರತ ದೇಶದ ಯುದ್ಧ ನೌಕೆಗಳು ಇನ್ನೂರ ತೊಂಬತ್ತೈದಿದೆ, ಪಾಕಿಸ್ತಾನ ನೂರಿದೆ. ಸ್ನೇಹಿತರೆ, ವಿಮಾನ ವಾಹಕ ನೌಕೆಗಳು ಭಾರತ ದೇಶದಲ್ಲಿ ಎರಡಿದೆ, I N S Vikrant ಮತ್ತು I N S Vikramaditya. ಪಾಕಿಸ್ತಾನದಲ್ಲಿ ಯಾವುದೂ ಇಲ್ಲ, ಝೀರೋ. ಸಬ್ಮೆರಿನ್ ಭಾರತ ದೇಶದಲ್ಲಿ ಹದಿನೇಳಿದೆ, ಪಾಕಿಸ್ತಾನದಲ್ಲಿ ಹನ್ನೊಂದಿದೆ. ನೌಕಾಪಡೆಯ ವಿಧ್ವಂಸಕಗಳು ಭಾರತ ದೇಶದಲ್ಲಿ ಹತ್ತಿದೆ, ಪಾಕಿಸ್ತಾನದಲ್ಲಿ ಝೀರೋ ಇದೆ. ಪರಮಾಣು ಶಸ್ತ್ರಾಸ್ತ್ರಗಳನ್ನು ನೋಡೋದಾದರೆ ಭಾರತ ದೇಶದಲ್ಲಿ ನೂರ ಅರವತ್ತು, ಪಾಕಿಸ್ತಾನದಲ್ಲಿ ನೂರ ಅರವತ್ತೈದು. ಪರಮಾಣು ಶಸ್ತ್ರಾಸ್ತ್ರಗಳಲ್ಲಿ ಪಾಕಿಸ್ತಾನ ಮುಂದೆ ಇದೆ. ಆದರೂ ಪರವಾಗಿಲ್ಲ, ಭಾರತ ದೇಶ ಯುದ್ಧಕ್ಕೆ ರೆಡಿ ಅಂತ ಗರ್ಜನೆ ಮಾಡಿದ್ದಾರೆ. ಭಾರತ ದೇಶ ಯುದ್ಧದ ಸಮಯದಲ್ಲಿ ಮೊದಲು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಉಪಯೋಗಿಸುವಂತಿಲ್ಲ ಅಂತ ಹೇಳಿದ್ನಲ್ಲ, ಅದು ಏನು ಅಂತ ಈಗ ಹೇಳ್ತೀನಿ ಕೇಳಿ. ಪಾಕ್ ಎಗರಾಡ್ತಾ ಇರೋದು ಇದೇ ಕಾರಣಕ್ಕೆ. ಭಾರತ ದೇಶಕ್ಕಿಂತ ಹೆಚ್ಚು ಪರಮಾಣು ಶಸ್ತ್ರಾಸ್ತ್ರಗಳು ಪಾಕ್ ಬಳಿ ಇದೆ. ಫಸ್ಟ್ ಯೂಸ್ ಎಂಬುವ ಪಾಲಿಸಿ ಪಾಕಿಸ್ತಾನದಲ್ಲಿ ಇದೆ. ಸ್ನೇಹಿತರೆ, ಒಂದು ವೇಳೆ ಏನಾದರೂ ಯುದ್ಧ ಆದ್ರೆ ಇದು ಪ್ರಮುಖ ಪಾತ್ರ ವಹಿಸುತ್ತೆ. ಇದ್ರ ಮೇಲೆ ಯುದ್ಧ ನಿಂತಿದೆ ಅಂತ ಹೇಳಿದರೂ ತಪ್ಪಾಗಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳು ನೋ ಫಸ್ಟ್ ಯೂಸ್ ಎಂಬ ಒಂದು ಪಾಲಿಸಿಗೆ ಭಾರತ ದೇಶ ಸೈನ್ ಹಾಕಿದೆ. ಇದರ ಅರ್ಥ ಏನಪ್ಪಾ ಅಂತಂದ್ರೆ ಮೊದಲು ಬಳಸುವಂತಿಲ್ಲ ಎಂಬುವ ನೀತಿ. ಈಗ ಭಾರತ ದೇಶ ಯಾವುದಾದ್ರೂ ದೇಶದ ಮೇಲೆ ಯುದ್ಧ ಮಾಡ್ತಾ ಇದ್ರೆ ಆ ದೇಶದ ಮೇಲೆ ಮೊದಲು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸಲ್ಲ ಅಂತ ಭಾರತ ದೇಶ ಪ್ರತಿಜ್ಞೆ ಮಾಡಿದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಈ ರೀತಿಯ ಒಂದು ಪಾಲಿಸಿ ಚೈನಾ ತರುತ್ತೆ. ಅದನ್ನೇ ಭಾರತ ದೇಶ ಕೂಡ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಜಾರಿ ಮಾಡುತ್ತೆ. ಆದರೆ ಪಾಕಿಸ್ತಾನ ಈ ಪಾಲಿಸಿನ ಅಡಾಪ್ಟ್ ಮಾಡಿಲ್ಲ. ಯುದ್ಧದ ಆರಂಭದಲ್ಲೇ ಪಾಕಿಸ್ತಾನ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸಬಹುದು, ಆದರೆ ಭಾರತ ದೇಶ ಬಳಸೋ ಹಾಗಿಲ್ಲ. ಸ್ನೇಹಿತರೆ, ಸಾಕಷ್ಟು ಜನಗಳಿಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಸಾಕಷ್ಟು ಜನ ಹೇಳ್ತಾರೆ ಪಾಕ್ ಮೇಲೆ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸಿ ಪಾಕ್ ಒಂದೇ ಸಲ ಉಡಿಸಾಗುತ್ತೆ ಅಂತ. ಆದ್ರೆ ಹಾಗೆ ಮಾಡೋಕೆ ಆಗಲ್ಲಲ್ಲ. ನೋ ಫಸ್ಟ್ ಯೂಸ್ ಎಂಬುವ ಪಾಲಿಸಿ ಇದೆ ಅಲ್ಲ. ಈ ರೀತಿಯ ಒಂದು ಪಾಲಿಸಿ ಯಾಕೆ ಮಾಡಿದ್ರೆ ಏನೋ ದೇವರಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಸ್ನೇಹಿತರೆ, ಮಿಲಿಟರಿ ಕಂಪ್ಯಾರಿಸನ್ ಅಲ್ಲಿ ಭಾರತ ದೇಶ ಪಾಕ್ಗಿಂತ ತುಂಬಾ ಅಂದ್ರೆ ತುಂಬಾ ಮುಂದೆ ಇದೆ ಮತ್ತು ಮಿಲಿಟರಿ ಇಕ್ವಿಪ್ಮೆಂಟ್ಸ್ ಅನ್ನು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮತ್ತು ಪಾಕಿಸ್ತಾನದ ಮಿಲಿಟರಿ ಇಕ್ವಿಪ್ಮೆಂಟ್ಸ್ ಮೇಂಟೈನ್ ಮಾಡಿಲ್ಲ ಅಂತ ಸುದ್ದಿ ಇದೆ. ಶಸ್ತ್ರಾಸ್ತ್ರಗಳಲ್ಲಿ ಅರ್ಧಕ್ಕರ್ಧ ವರ್ಕೇ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಯುದ್ಧದ ಸಮಯದಲ್ಲಿ ಪಾಕಿಸ್ತಾನ ಭಾರತ ದೇಶದ ಮುಂದೆ ಟುಸ್ ಪಟಾಕಿ ಆಗೋದಂತೂ ಸತ್ಯ. ಈಗ ಸದ್ಯದ ಮಟ್ಟಿಗೆ ಭಾರತ ದೇಶದ ಗುಜರಾತ್, ಮುಂಬೈ, ಕಾರವಾರದಲ್ಲಿ ನೌಕಾನೆಲೆಗಳು ಹದ್ದಿನ ಕಣ್ಣು ಇಟ್ಟಿದ್ದಾರೆ. ಸ್ನೇಹಿತರೆ, ಕದಂಬ ನೌಕಾನೆಲೆಯಲ್ಲಿ ಯುದ್ಧಕ್ಕೆ ನೌಕೆಗಳು ಸಜ್ಜಾಗಿದೆ. ಅಷ್ಟೇ ಅಲ್ಲದೆ ಸಬ್ಮೆರಿನ್ ಕೂಡ ಸಿದ್ಧ ಆಗಿದೆ. ಕಮಾಂಡರ್ಗಳ ಸೂಚನೆಗೆ ಕಾಯ್ತಾ ಇದ್ದಾರೆ ನೌಕಾಪಡೆ ಮತ್ತು ಸಬ್ಮೆರಿನ್ಗಳು. ಸ್ನೇಹಿತರೆ, ಯುದ್ಧದಲ್ಲಿ ಎರಡು ರೀತಿ ಇರುತ್ತೆ, ಬಾರ್ಡರ್ ಯುದ್ಧ ಮತ್ತು ಇಂಟರ್ನ್ಯಾಷನಲ್ ಯುದ್ಧ. ಬಾರ್ಡರ್ ಯುದ್ಧ ಅಂದ್ರೆ ದೇಶದ ಪ್ರಮುಖ ಬಾರ್ಡರ್ಗಳಿಗೆ ಸೀಮಿತ ಆಗಿರುತ್ತೆ. ಇಂಟರ್ನ್ಯಾಷನಲ್ ಯುದ್ಧ ಅಂದ್ರೆ ದೇಶದ ಯಾವ ಮೂಲೆ, ಯಾವ ನಗರದ ಮೇಲೂ ಬೇಕಾದರೂ ಬಾಂಬ್ ಬೀಳಬಹುದು. ಬಾರ್ಡರ್ ಯುದ್ಧಕ್ಕಿಂತ ಇಂಟರ್ನ್ಯಾಷನಲ್ ಯುದ್ಧ ತುಂಬಾ ಡೇಂಜರಸ್. ಬಾರ್ಡರ್ ಯುದ್ಧಗಳು ಸ್ವಲ್ಪ ದಿನಗಳ ಮಟ್ಟಿಗೆ ನಡೆಯುತ್ತೆ, ಆದರೆ ಇಂಟರ್ನ್ಯಾಷನಲ್ ಯುದ್ಧಗಳು ಸುಮಾರು ವರ್ಷಗಳ ತನಕ ತಗೊಂಡು ಹೋಗ್ತವೆ. ಸುಮಾರು ವರ್ಷಗಳಿಂದ ಭಾರತ ದೇಶವನ್ನು ಪಾಕ್ ಕೆಣಕುತ್ತಾ ಬರ್ತಾನೆ ಇದೆ. ಭಾರತ ದೇಶದ ಯೋಧರು ಮತ್ತು ಅಮಾಯಕರನ್ನು ಕೊಲ್ಲುತ್ತಾ ಇದೆ.
ಒಂದು ಸಲ ದಾಳಿ ಮಾಡಿ ಮುಗಿಸಿ ಬಿಡೋದು ಒಳ್ಳೆಯದು. ಇಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ಭಾರತ ದೇಶಕ್ಕೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪಾಕಿಸ್ತಾನವನ್ನು ಪ್ರೀತಿಸುವ ಒಂದಿಷ್ಟು ಪ್ರಜೆಗಳು, ರಾಜಕಾರಣಿಗಳು ಭಾರತ ದೇಶದಲ್ಲೂ ಕೂಡ ಇದ್ದಾರೆ. ಇಂಥವರು ಏನಾದರೂ ಮುಂಬರುವ ದಿನಗಳಲ್ಲಿ ಭಾರತ ದೇಶದ ಪ್ರೆಸಿಡೆಂಟ್, ಪಿ ಎಂ ಆಗಿಬಿಟ್ರೆ ಪಾಕಿಸ್ತಾನನ ಭಾರತ ದೇಶಕ್ಕೆ ಸೇರಿಸಿ ಬಿಡ್ತಾರೆ. ಹಾಗಾಗಿ ಈ ಬಾರಿ ಪಾಕಿಸ್ತಾನವನ್ನು ಬರಡು ಭೂಮಿ ಮಾಡೋದು ಉತ್ತಮ. ಈ ಬಾರಿ ಯುದ್ಧ ಮಾಡದ ಏನಾದರೂ ಹಿಂದೆ ಸರಿದ್ರೆ ಭಾರತ ದೇಶ ಭವಿಷ್ಯದಲ್ಲಿ ತುಂಬಾ ಡೇಂಜರ್ ಆಗಿ ಇರುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ಅಫಿಷಿಯಲ್ ನನ್ನ ಫೇಸ್ಬುಕ್ ಪೇಜ್ sudheendra explorer ಅನ್ನು ನೀವಿನ್ನೂ ಫಾಲೋ ಆಗಿಲ್ಲ ಅಂದರೆ ಈಗಲೇ ಫಾಲೋ ಆಗಿ. Sudheendra explorer page link description ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ.